ಸಮರ್ಪಿಸಿ
ಸಮರ್ಪಿಸಿ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತು ಹಿಂಗ ಹೇಳಿದ್ರಲ್ಲ ಮರಣ್ಣ.
ಏನ್ ಹೇಳ್ಯಾರಿಪ್ಪ ಮಾತಾ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದಪ್ಪ ಹೌದು.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ದನಕ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿವಿಲ್ಲ ದನಕ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಾಡಿ ಮಾತನ್ನು ಹೇಳ್ರಿಪ್ಪ.
ಹೇಳಿ ಇದೇ ಮಾತು ಯಾಕೆ ಹೇಳಪ್ಪ?
ಮುಂದೆ ಕೇಳಪ್ಪ.
ನಾವಲ್ಲಪ್ಪ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಹೌದು, ಹೆಂಗ ಮಾತ?
ಗಿಡ ನೋಡಕ್ ಬಹಳ ದೊಡ್ಡದೈತೆ ಮರಣ.
ಹೌದು, ಕೈಯಾಗರೆ ಬಟ್ ಹಿಡ್ಸಲಾಗೈತಿ.
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗ ಸಹಿತ ನೆರಳು ಕೊಟ್ಟಿಲ್ಲ.
ಹಾ,
ಅಂತ ಗಿಡ ತಗೊಂಡು ಏನ್ ಮಾಡೋದೈತಿ?
ಸಣ್ಣ ಕಡ್ದು ಒಲಿ ಹಚ್ಚದೈತಿ.
ಇನ್ನ ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೌದು, ಹೆಂಗಪ್ಪ ಮಾತ?
ಆಕಳ ನೋಡಕ್ ಬಹಳ ದೊಡ್ಡದದ,
ಭಾರಿ ಉದ್ದ ಎತ್ತರ ಐತಿ, ಹೌದು.
ಕಿಲಾರಿ ಐತಿ. ಕೋಡು ನೋಡು ಸುದ್ದದ, ಬಾಲು ನೋಡು ಸುದ್ದದ, ಕಾಲು ನೋಡು ಸುದ್ದದ, ಬಾಯಾಗ ಹಲ್ಲ ಆಕಳು ಮಾತ್ರ ಒಟ್ಟ ಹಿಂಡಲಾಗ್ಯದ.
ಸುದ್ದದವ. ಏ ಅಂತ ಹಾಕಲಂಗ ಬ್ಯಾಡ್ರಿ, ಬಹುತೇಕ ಕ್ಯಾನ್ಸಲ್ ಆಗಿರ್ಲಿಕ್ಕಿಲ್ಲ ಅದು.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಇದು ಹೆಂಗಪ್ಪ?
ನೋಡಕ್ ಬಹಳ ಚಂದ ಕಾಣಿಸ್ಲಿಕತ್ತಾರ, ಚಲೋ ಕಾಣಿಸ್ಲಿಕತ್ತಾರ.
ಹೌದಪ್ಪ ಹೌದು.
ಅವ್ರ ಬರ್ಲ್ಯಾಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ನಾ ಹೋಗಕ್ಕರ ಗಾಡಿ ಹೇಳ್ತೀನಿ ಸಂಜಿಕ.
ಇರ್ಲಿ.
ಹೌದು.
ಎಷ್ಟೋ ಮಂದಿ ನನ್ನವನ ತಾಯಿ ಗುಡಿಗೆ ಬಂದು ನಮಸ್ಕಾರ ಮಾಡ್ತಾರ, ಹಣಿ ಹೊಡಿತಾರ.
ಮಾಡ್ತಾರ, ಹೌದು.
ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿಲ್ಲ ಅಂದ್ರೆ ಇದನ್ನೂ ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವ್ರು.
ಹೇಳ್ಯಾರಲ್ರಿ.
ಇರ್ಲಿ ಪುಣ್ಯಾತ್ಮರೇ, ಇವತ್ತಿನ ದಿವಸ ತಾಯಿ ಜಾತ್ರಾ ನಿಮಿತ್ತದ ಸಲುವಾಗಿ ವಡ್ಡಿವಾನಗ ಶಿವಾಸ್ಥಾನದ ಡೊಳ್ಳಿನ ಪದಗಳು ನಡಲಿ ತಿಳಿದುಕೊಂಡು ಎರಡು ಮೇಳಗಳನ್ನ ಕೂಡ್ಸಿರಿ.
ಹಾ, ಹೌದು ಹೌದು ಕೊಡ್ಸ್ಯಾರಲ್ರಿಪ್ಪ.
ಅವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವ.
ಹೌದು ಹೌದು ಸರಿ ಹೊಂಟವು.
ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂತ ಸರ್ ಅವರು ಟೈಮ್ ಅಭಾವ ಬಹಳ ಆಗೈತಿ.
ಹಾ, ಹೌದು.
ಅಫ್ಜಲ್ಪುರದವ್ರಿಗೆ ಏನಾದ್ರು ಪ್ರಶ್ನೆ ಕೇಳಿದ್ರೆ ದೈವದವರು ಟಾಳಿ ಕೊಟ್ರೆ ಪ್ರಶ್ನೆ ಕೇಳ್ತೀವಿ ಅಂತೇಳಿ ಎರಡು ಪ್ರಶ್ನೆ ಕೇಳ್ಯಾರ ಅವ್ರು.
ಕೇಳ್ಯಾರಲ್ರಿಪ್ಪ ಎರಡು.
ಏನು ಪ್ರಶ್ನೆ ಕೇಳ್ಯಾರ ನಮಗತ್ತ ಕೇಳಿದ್ರ, ಢಂಕನಾಡು ದೈಗೊಂಡ ಗೌಡ ಹೊನ್ನೂರು ಮಠದೊಳಗ ಕರಿ ಕಟ್ಟಿದ ಹಬ್ಬ ಹಾಕದ, ಚಾಡಿ ಕೋರರನ್ನ ಕರೆಸಿದ, ಮೋಡಿ ಕೋರನ್ನ ಕರೆಸಿದ, ವಿಷದ ಬಾಯಾಗ ಏಳು ಜಲ್ಯದ ಹೂವ ಒಗದಿದ, ಅಗ್ನಿಕೊಂಡ ನಿರ್ಮಾಣ ಮಾಡಿದ.
ಏನ್ ಕೇಳ್ಯಾರು? ಹಾ ಹಾ ಹಾಕದ. ಹೌದು ಹೌದು. ಹಾ,
ಮಾಳಿಂಗರಾಯಗೆ ಇಷ್ಟು ಕಾಡ್ಬೇಕಾದ್ರ ಆ ಹಿಂದಿನ ಜನ್ಮದಾಗ ಆ ಮಾಳಿಂಗರಾಯ ಡಂಕನಾಡ ದೈಗೊಂಡ ಗೌಡಿಗೆ ಏನ್ ಮಾಡಿದ್ದ
ಹೌದು ಹೌದು. ಹೌದು, ಏನ್ ಮಾಡಿದ್ದ ಅಂತ ಕೇಳ್ಯಾರ.
ಅನ್ನುವಂಥದ್ದು ಒಂದು ಕೇಳ್ಯಾರ.
ಹೌದು ಹೌದು.
ಇನ್ನೂ ಒಂದು ಏನು ಕೇಳ್ಯಾರ ಅಂತ ಕೇಳಿದ್ರ, ಡಂಕನಾಡು ದೈಗೊಂಡ ಗೌಡ ತನ್ನ ಮನೆ ದೇವರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಆ ಎಡವಿ ಎಡವೀರ ವೀರಭದ್ರೇಶ್ವರ ಇವರಿಗೆ ಹೋಗಿ ಸಿರಿತಾನ ಕೇಳಿಲ್ಲ, ಕೊಣ್ಣೂರ್ಕೆ ಯಾಕೆ ಬಂದ ಸಿರಿತಾನ ಕೇಳ್ದ?
ಇನ್ನ ಒಂದೇನು? ಹಾ, ಹೌದು. ಹಾ, ಹೌದು. ಹಾ ಹೌದಪ್ಪ ಹೌದು, ಕೇಳ್ಯಾರ ಯಾರು?
ಹಿಂಗೆರಡು ಪ್ರಶ್ನೆ ಕೇಳ್ಯಾರ.
ಹೌದು ಹೌದು.
ನೀವು ಕೇಳಿರ್ತಕ್ಕಂತ ಪ್ರಶ್ನೆ ಕನಸಾರ ಏನಂತ ಕೇಳಿದ್ರ, ಕೊಣ್ಣೂರು ಮಠಕ್ಕೆ ಯಾಕೆ ಬಂದು ಸಿರಿತಾನ ಕೇಳ್ದತ್ತ ಕೇಳಿದ್ರ, ಎಲ್ಲಿ ಕಳ್ದದ ನೋಡು ಅಲ್ಲೇ ಹುಡುಕ್ಬೇಕಾಗ್ಯದ.
ಅನ್ಸಾರ ಹ್ಮ್ ಯಾಕ್ರಿ? ಹೌದು, ಅಂದಾಗ ಸಿಗ್ತದ.
ಸಿಗ್ತಾವ. ಸಿರಿತಾನ ಕಳ್ದವ್ರು ಯಾರು?
ಹಾ
ನನ್ನ ಅಪ್ಪ ಕ್ವಾಣಗಳೂರು ಕರ್ಸಿದವನು ಸಿರಿತಾನ ಕಳ್ದಾನ.
ಹೌದಲ್ಲ?
ಸಿರಿತಾನ ಕೊಟ್ಟವ ಯಾರು?
ಹೌದು, ಯಾರು?
ಕ್ವಾಣಗನೂರು ಕರ್ಸಿದ ಕೊಟ್ಟವ ಅದಾನ.
ಹೌದು ಹೌದು.
ಕರೆ ಕಳೆದವನು ಅವನೇ ಅದಾನ.
ಹಾ
ಕೊಡುವಂತ ಶಕ್ತಿ ಅವನ ಬಲ್ಯಕ್ಕಿತ್ತು. ಅದರ ಸಲುವಾಗಿ ಕೊಣ್ಣೂರು ಮಠದೊಳಗ ಅವನಿಗೆ ಸಿರಿತನ ಸಿಕ್ಕಾದ.
ಸಿಕ್ಕಾದ. ನಮಗ್ ಹೆಂಗ್ ಗೊತ್ತೈತಿ?
ಹಿಂಗ್ ಗೊತ್ತೈತಿ.
ಹಾ
ಇನ್ನ ಒಂದೇನು ಕೇಳಿರಲ್ಲ, ಢಂಕನಾಡು ದೈಗೊಂಡ ಗೌಡ ಮಾಳಿಂಗರಾಯ ಕಾಡ್ಬೇಕಾದ್ರ ಹಿಂದಿನ ಜನ್ಮದಾಗ ಮಾಳಿಂಗರಾಯ ಡಂಕನಾಡು ದೈಗೊಂಡ ಗೌಡಿಗೆ ಏನ್ ಮಾಡಿದ ಕೇಳಿರಲ್ಲ, ಇದು ನನಗ ಸರ್ವತ್ತ ಬರಲ್ಲ.
ಹ್ಮ್ ಹೌದು. ಹ್ಮ್ ಬರೋದಿಲ್ಲ.
ಯಾಕ್ರಿ ನನಗ್ ಬರಲ್ಲ?
ಹೌದು ಹೌದು. ಏ ಮತ್ತೆ ಬುಕ್ಕ ತಂದಾನಲ್ರಿ. ವಾವ್. ಹೌದು.
ಹಾ, ಇರ್ಲಿ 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 ಇರ್ಲಿ. ಯಾಕಂತ ಕೇಳಿದ್ರ, ದೈವದ ಮುಂದೆ ಎಲ್ಲರೂ ಸಣ್ಣವ್ರೇ ನಾವು.
ಹಾ ಹೌದು ಹೌದು.
ಇಲ್ಲಿ ಸ್ಟೇಜ್ ಮ್ಯಾಗ ನಿಂದ್ರಿಸಿ ಹಾಡು ಕಚ್ಚಾರ ಅಂದ ಕೂಡಲೇ ನಾವು ಬಹಳ ದೊಡ್ಡವ್ರೇನು?
ಏ ಹೇ ಕುಚ್ ಬಿ ನೈ.
ನಾವ್ ಬಹಳ ದೊಡ್ಡವ್ರಲ್ಲ, ನಾವ್ ಬಹಳ ಸಣ್ಣವ್ರದೇವ್ ನಾವು.
ಅಲ್ಲ ಅಲ್ಲ. ಹೌದು ಹೌದು.
ಇನ್ನ ಕಲಿಬೇಕನ್ನೋದು ಬಹಳ ಐತಿ.
ಐತಿ.
ಹಾಡುವಂತ ಕಲಾವಿದ್ರ ಬಾಯಿ ಕೆಳಗಿದ್ರ ಕೇಳುವಂತ ಹಿರಿಯರ ಕಿವಿ ಮ್ಯಾಗಿರ್ತದತ್ತ.
ಹೌದು, ಬಾಯಿಕಿಂತ ಮ್ಯಾಗ ಕಿವಿ ಇರ್ತದ.
ಡಂಕನಾಡು ದೈಗೊಂಡ ಗೌಡ ಹಿಂದಿನ ಜನ್ಮದಾಗ ಏನಾಗಿದ್ದ ಅನ್ನೋದು ನನಗ ಗೊತ್ತಿಲ್ಲ.
ಹಾ ಇಲ್ಲ.
ಮಾಳಿಂಗರಾಯ ಏನಾಗಿದೆ ಅನ್ನೋದು ಗೊತ್ತಲ್ಲ.
ಹೌದು.
ಏನು ಡಂಕ ನಾಡು ದೈಗೊಂಡ ಗೌಡ ಹಿಂದಿನ ಜನ್ಮದಾಗ ಏನಾಗಿದೆ ಅಂತ ಹೇಳಿ ಕೇಳಿರಲ್ಲ, ಈ ಡಂಕ ನಾಡು ದೈಗೊಂಡನ ಗೌಡ ಬಗ್ಗೆ ನನಗ ಗೊತ್ತಿಲ್ಲ.
ಹ್ಮ್ ಹೌದು ಹೌದು. ಬರ್ತದಂತ ಬರ್ತದ ತಿಳಿದು, ಇಲ್ಲ ಅಂದ್ರೆ ಇಲ್ಲ ತಿಳಿದು.
ಇಲ್ಲ ಅದು ಅದ್ರಾಗ ಏನಿಲ್ಲ.
ಅದ್ರ ಏನು? ಹೌದು. ಹಾ
ಇಲ್ಲಿ ಹೇಳುವಂತ ಮಾತುಗಳು ಹೆಂಗಾಗಿರ್ಬೇಕ ಅಂತ ಕೇಳಿದ್ರ, ಆ ಜನರ ಮನಸ್ಸಿಗೆ ಮುಟ್ಟಂಗಿರ್ಬೇಕು
ಹೆಂಗ್ರಿಪ್ಪ? ಹೌದು, ಪೆಟ್ಟಾಗಂಗಿರ್ಬಾರ್ದು ಮಾತ.
ಅಂತ ಮಾತು ಹೇಳ್ಬೇಕಾಗ್ಯದ.
ಎಂತವ್ರಿ?
ಒಂದ್ ಸ್ವಲ್ಪ ದೈವದವ್ರ ಶಾಂತತೆಯನ್ನು ಕಾಪಾಡ್ರಿ, ಎರಡೇ ನಿಮಿಷನೊಳಗೆ ಮುಗಿಸ್ತೀನಿ ನಾನು.
ಹೌದು ಹೌದು.
ತಾಯಿ ತಂದೆಗೊಬ್ಬ ಗಂಡಸ ಮಗ ಹುಟ್ಟಿದ, ಒಬ್ಬನೇ.
ಒಬ್ಬನೇ ರೀ?
ಆ ಮಗ ಹುಟ್ಟದ ಕೂಡಲೇ ತಂದಿದ್ದವ ತೀರ್ಕೊಂಡ.
ಹೌದು ಹೌದು. ಹಾ
ತಾಯಿ ಆಜ್ಞೆದಾಗ ಮಗ ಬೆಳಿಲಿಕತ್ತ. ತಾಯಿ ಮಗನಿಗೆ ಸಾಲಿ ಕಳಿಸಿ ಮಾಸ್ತರ್ ನೌಕರಿ ಮಾಡಿಸಿದಳು.
ಹೌದಪ್ಪ ಹೌದು.
ಯಾ ನೌಕರಿ?
ಮಾಸ್ತರ್ ನೌಕರಿ.
ಮಾಸ್ತರ್ ನೌಕರಿ ಮಾಡಿಸಿದಳು.
ಹೌದು
ಮಗ ಮಾಸ್ತರ್ ಆದ ತಾಯಿಗೆ ವಯಸ್ಸಾಗಿತ್ತು.
ಹೌದು.
ಅವಾಗ ತಾಯಿ ಅತ್ತಾಳ, ನನಗಂತೂ ವಯಸ್ಸಾಗ್ಯದ, ನನ್ನ ಮಗ ಮಾಸ್ತರ್ ಆಗ್ಯಾನ, ನನ್ನ ಮಗನಿಗೆ ಒಂದು ಹೆಣ್ಣು ತೆಗೆದು ಲಗ್ನ ಮಾಡ್ಬೇಕಂತ ಹೇಳಿ ಒಂದು ಹೆಣ್ಣು ತೆಗೆದು
ಏನತ್ತ? ಹೌದು. ಹ್ಮ್ ಹೌದು ಹೌದು. ಗಪ್ಪಾಗ ಹೋಗಕ್ಕ.
ಮುಗಿಸೋದೆ ನಾನು. ದಯವಿಟ್ಟು ಅದ್ರಾಗೆ ನೀವು ಎರಡು ನಿಮಿಷ ತಗೊಂಡ್ರೆ ನಾಲ್ಕು ನಿಮಿಷ ಆಗ್ತದ.
ಹೌದು ಹೌದು. ಹ್ಮ್ ಇಟ್ಟೊತ್ತಿಗೆ ಮಾತ ಮುಗ್ದೆ ಹೋಗಿತ್ತಪ್ಪ. ಹ್ಮ್ ಹಾ ಆಗಿತ್ತು.
ತಾಯಿಗೆ ವಯಸ್ಸಾಗಿತ್ತು. ತಾಯಿ ವಿಚಾರ ಮಾಡ್ತಾಳ, ನನಗಂತೂ ವಯಸ್ಸಾಗ್ಯದ, ನನ್ನ ಮಗನಿಗೆ ಒಂದು ಜೋಡ್ ಮಾಡ್ಬೇಕಂತೇಳಿ ಒಂದು ಹೆಣ್ಣು ತೆಗೆದು ತಾಯಿ ಮಗನಿಗೆ ಲಗ್ನ ಮಾಡಿದಳು.
ಏನತ್ತ? ಹೌದು. ಹಾ ಹೌದು ಹೌದು.
ಸೊಸಿ ನಡ್ಲಿಕ್ ಮನಿಗ್ ಹೊಂಟಿದಳು ಹೊಸದಾಗಿ.
ಹೊಂಟಿದ್ರು ಹೊಸದಾಗಿ. ಹಾ
ಒಂದ್ ಕಾಲ ಹೊಸ್ತಲು ಒಳಗಿಟ್ಟಾಳ, ಒಂದ್ ಕಾಲ ಹೊಸ್ತಲು ಹೊರಗೆ ಅದ.
ಹೌದು. ಹಾ ಹಾ ಹಿಂದ ಹಾ
ಹಿಂದ ಮನ್ಯಾಗ ಹಿಂಗ ಹಿಂಗ ಹಣಿಕೆ ಹಾಕಿ ನೋಡಿದಳು.
ಹಾ
ಮಾಮನ ಫೋಟೋ ಗುಂಟಕ್ಕಿತ್ತು, ಆ ಫೋಟೋಕ್ ಹಾರ ಹಾಕಿದ್ರು.
ಹೌದು, ಎಲ್ಲಿತ್ತು ಗೂಟಕ?
ಮುತ್ತೆ ಯಾರ್ದು? ಮಾಮನ ಫೋಟೋ.
ಹೌದು.
ಮಾಮನ ಫೋಟೋದ ತೆಳಗೆ ಅತ್ತಿ ಕೂತಿದ್ರು.
ಹಾ ನಿರ್ತ.
ನಿರ್ತ ಸಸಿ ಅತ್ತಾಳ, ನಮ್ಮ ಅತ್ತಿ ಫೋಟೋ ಒಂದು ಗುಂಟಕ್ಕಿದ್ರು ಭಾರಿ ಆಗ್ತಿತ್ತ ಅಂದಳು.
ಹಾ ಏನಪ್ಪ? ಹೌದು, ಮಾಮನ ಮಗಳಾಗಿತ್ತಂದ್ರೆ ಬೇಸ ಆದ್ಲು ಅಂದ್ರು.
ಭಾರಿ ಆಗ್ತದ ಅಂತ ಹೇಳಿ ಹಿಂಗ ಅನ್ಕೋತ ಮನ್ಯಾಗ ಬಂದ್ರು.
ಹಾ ಹೌದು ಹೌದು.
ಅತ್ತಿ ಏನ್ ಹೇಳಿದ್ರು ಅತ್ತಿ ಮಾತೆ ಕೇಳ್ತಿದಿಲ್ಲ, ಒಟ್ಟ ಕೇಳ್ತಿದಿಲ್ಲ.
ಹೌದಪ್ಪ ಹೌದು. ಹಾ ಹೌದು ಹೌದು.
ಯಾವಾಗ ಇದು ಮುದುಕಿ ಸಹಿತದ, ಯಾವಾಗ ನಾ ಸಂತೋಷದಿಂದ ಇರ್ಲಿ, ಹಿಂಗೆ ಮನಸ್ಸಿನಾಗಿತ್ತು ಸೊಸಿ ಮನಸ್ಸಿನಾಗ.
ಹಾ ಹೌದು ಹೌದು.
ಒಂದ್ ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತು, ಅತ್ತಿದ್ದಕ್ಕೆ ವಿಚಾರ ಮಾಡ್ತಾಳ, ಇನ್ನ ನನ್ನ ಸೊಸಿ ಸಾಣದೈತಿ, ಇವತ್ತಲ್ಲ ನಾಳೆ ಶಾಣೆ ಆದಿತ್ತು, ಮುಂದೆ ದಾರಿಗೆ ಬಂದಿತ್ತು ಅಂತ ಹೇಳಿ ಆರ್ ತಿಂಗಳು ತಡ್ಕೊಂಡ್ರು.
ಮೂರ್ ತಿಂಗಳು ಆಯ್ತು. ಏನತ್ತ? ಹೌದು ಹೌದು. ಅದಿತ್ತು. ಹೌದು
ಸೊಸಿ ಶಾಣೆನೆ ಆಗ್ಲಿಲ್ಲ.
ಹೌದು ಹೌದು.
ಅತ್ತಿಗೆ ಸಿಟ್ಟು ಬತ್ತು. ಸೊಸಿ ಕರೆದು ಹೇಳ್ತಾಳ, ಏ ಸೊಸಿ ಬಂದ ಆರ್ ತಿಂಗಳಾಯ್ತು, ನಾ ಹೇಳಿದ ಒಂದು ಮಾತನ್ನ ಕೇಳಿಲ್ಲ, ಒಂದೇ ಒಂದು ಚರಿಗೆ ಆರ್ ತಿಂಗಳದಾಗ ನನ್ನ ಕೈಯಾಗ ನೀರ್ ತಂದು ಕೊಟ್ಟಿಲ್ಲ.
ಏನತ್ತ? ಹಾ ಹೌದು.
ಈ ಮನ್ಯಾಗ ನೀ ಇರ್ಬೇಕನ್ನೋದು ಮನಸ್ಸಾಯ್ತು ಇಲ್ಲೋ?
ಏನು ಇಲ್ಲೋ? ಹಾ
ಈ ಮನ್ಯಾಗ ನಾ ಹೇಳ್ದ ಕೇಳಿದ್ರೆ ಈ ಮನ್ಯಾಗಿರು, ನಾ ಹೇಳಿದ ಕೇಳಿಲ್ಲ ಅಂದ್ರ ನಿನ್ನ ತವ್ರ ಮನೆಗೆ ಹೋಗ್ಬಿಡು, ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಳು.
ಹೌದು ಹೌದು.
ದುಃಖ ಅಲಕತ್ತು ಸೊಸಿಗೆ.
ಹಾ
ಅಲ್ಲಿಂದ ಓಡ್ಕೊಂತ ಓಡ್ಕೊಂತ ತವ್ರ ಮನೆಗೆ ಬಂದ್ರು.
ಬಂದರು.
ತವ್ರ ಮನೆಗೆ ಬಂದು ತಂದೆ ತೆಕ್ಕಿಗೆ ಬಿದ್ದ ಅಳಕತ್ಳು.
ಹೌದಪ್ಪ ಹೌದು. ಏನತ್ತ?
ತಂದೆ ಡಾಕ್ಟರ್ ಇದ್ದ.
ಹಾ ಏನತ್ತಾರ?
ಏನತ್ತಾಳ? ಯಪ್ಪ ನಮ್ಮ ಅತ್ತಿ ಒಂದು ಮಾತಂದಾಳ.
ಹೌದು.
ಏನಂದ ಅಂತ ಕೇಳಿದ್ರ,
ಹಾ
ಈ ಮನ್ಯಾಗ ಅಕ್ಕಿ ಹೇಳಿದ್ರೆ ಹೇಳಿದ ಕೇಳಿದ್ರೆ ಆ ಮನ್ಯಾಗ ಇರುವ ಅಂತ ಹೇಳ್ಯಾರ.
ಹೌದು ಹೌದು. ಇಲ್ಲಂದ್ರ
ಅಕ್ಕಿ ಹೇಳಿದ ಕೇಳಿಲ್ಲ ಅಂದ್ರ ಮನ್ಯಾಗ ಇರಬೇಡ ಅಂದಾಳಪ್ಪ.
ಹಾ
ನೀ ಹೆಂಗಿದ್ರು ಡಾಕ್ಟರ್ ಇದ್ದೀದಿ, ಯಪ್ಪ ನಮ್ಮ ಅತ್ತಿಗೆ ಒಂದು ಸಯ್ಯ ಇಂಜೆಕ್ಷನ್ ಕೊಡು ಅಂತ ಹೇಳಿದ್ರು ಸೊಸಿ.
ಹೌದು ಇದ್ದೀವಿ. ಹೌದು, ಒಟ್ಟು ಜಲ್ದಿ ಹೋಗ ಇಂಜೆಕ್ಷನ್ ಕೊಡು ಅಂತ ಹೇಳು.
ಮುದುಕ್ ಇಂಜೆಕ್ಷನ್ ಮಾಡಿದ ಕೂಡಲೇ ಪಟಕ್ನೆ ಸಾಯ್ಬೇಕು, ಅಂತದ್ ಇಂಜೆಕ್ಷನ್ ಕೊಡು ಅಂದ ಕೂಡಲೇ ಅವನು ಶಾಣೆ ಅದ ಡಾಕ್ಟ್ರ.
ಹಾ ಹೌದು.
ನನ್ನ ಮಗಳು ಇನ್ನ ಆರ್ ತಿಂಗಳಾಯ್ತಿದ್ದು ಶಾಣೆನೇ ಆಗಿಲ್ಲ, ಶಾಣೆ ಮಾಡ್ಬೇಕಂತ ಹೇಳಿ ತಂದ್ ಹೇಳ್ತಾನ, ಯವಾನ ಸಯ್ಯ ಇಂಜೆಕ್ಷನ್ ಕೊಟ್ಟಂದ್ರ ಒಂದೇ ದಿವಸದಾಗ ಮುದುಕಿ ಸಾಯ್ತದ.
ಹಾ ಹಾ ಹೌದು. ಏನತ್ತ? ಹೌದು ಹೌದು.
ಅದು ಜೇರ್ ಕರ್ತ ಯಾರಿಗಾರ ಗೊತ್ತಾಯ್ತಂದ್ರ ನನಗ ಜೈಲ್ ಶಿಕ್ಷೆ ಆಗ್ತದ, ನಿನಗ ಜೈಲ್ ಶಿಕ್ಷೆ ಆಗ್ತದ, ಇಬ್ರಿಗೆ ನಮ್ಗೆ ಶಿಕ್ಷೆ ಆಗ್ತದ.
ಅಕ್ಕದ. ಹೌದು.
ಹಂಗ ಮಾಡುದು ಬೇಡ.
ಹಾ
ನಾ ಮೂವತ್ತು ಗೋಳಿ ಕೊಡ್ತೀನಿ ಅಂತ ಹೇಳ್ದ.
ಹೌದಪ್ಪ ಹೌದು, ಗುಳಿಗಿ.
ಆ ಗೋಳಿ ದಿನ ಒಂದು ಹಾಲಾಗ ಹಾಕಿ ಮುದುಕಿ ಕುಡಿಸು, ಮುದುಕಿ ಸಣ್ಣಾಗಿ ಸೈಕೋತ ಬರ್ತದ ಅಂತ ಹೇಳ್ದ.
ಹಾ ಹ್ಮ್ ಹೌದು, ಮರಗಿ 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 ಹೌದಾ?
ಮರಿಗೆ ಮರಿಗೆ ಸೈತದ ಅಂತ ಹೇಳ್ದ. ಹೇಳಿ ನಾ ಒಂದು ಮಾತು ಹೇಳ್ತಾನ, ಏ ತಂಗಿ, ಎಷ್ಟು ದಿವಸ ಮಾಡ್ದಂಗ ಮಾಡಂಗಿಲ್ಲ.
ಏನಪ್ಪ? ಹಾ ಇಲ್ಲ.
ಎಲ್ಲಿ ನಿಮ್ಮ ಅತ್ತಿ ಕುಂದಿರ್ತಾಳ ನೋಡು, ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ.
ಹೌದು, ಎಲ್ಲ ಅಲ್ಲಿ.
ನಿಮ್ಮ ಅತ್ತಿ ಮಲ್ಕೊಳ್ಳುವಂತ ಟೈಮ್ದೊಳಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ನಿಮ್ಮ ಅತ್ತಿಗೆ ನಿದ್ದೆ ಹತ್ತತನ ಕಾಲು ಒತ್ತಬೇಕು ಅಂದ್ರೆ ಮುದುಕಿ ದೌಡ್ ಸೈತದ ಅಂತ ಹೇಳ್ದ.
ಹಾ ಕೊಡಿಸಿ ಹೌದು, ಟೀಕದ ಮಾತ.
ಮುದುಕಿಗೆ ನೀ ವ್ಯವಸ್ಥೆ ಮಾಡಿದ್ರೆ ದೌಡ್ ಸೈತದ ಅಂತ ಹೇಳ್ದ.
ಹ್ಮ್ ಹೌದು.
ಯಾಕಾಗಲ್ಲಪ್ಪ ನಾ ವ್ಯವಸ್ಥೆ ಮಾಡ್ತೀನಿ ಅಂದ್ರು.
ಹಾ ಹೌದು,
ಗಂಡನ ಮನೆಗೆ ಬಂದ್ರು, ಎಲ್ಲಿ ನೀರು ಎಲ್ಲಿ ಕುಂದಿರ್ತಾಳ ಅತ್ತಿ, ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ ಎಲ್ಲ ನಡೀತು.
ನಡೀತು.
ಅತ್ತಿ ಮಲ್ಕೊಳ್ಳುವಂತ ಟೈಮ್ನಾಗ ಹಾಲಾಗ ಹಾಕಿ ಒಂದು ಗೋಳಿ ಕುಡಿಸಿ ಅತ್ತಿಗೆ ನಿದ್ದೆ ಹತ್ತತನ ಸೊಸಿ ಕಾಲು ಒತ್ತಲಕತ್ತಳು.
ಹೌದು,
ಕಾಲು ಒತ್ತದ ಕೂಡಲೇ ಅತ್ತಿ ಮನಸ್ಸು ಪರಾಕ್ ಆಗ್ಲಕತ್ತು.
ಹಾಲಕತ್ತು ಹೆಂಗ?
ನನ್ನ ಸೊಸಿನ ಶಾಣೆ ಐತಿ, ಶಾಣೆ ಅದಾಳ, ಒಳ್ಳೆ ಕೆದಳ ಅಂತ ಹೇಳಿ ಹತ್ತು ದಿವಸ ಆಯ್ತು.
ಹೌದು. ಹ್ಮ್ ಹೌದು. ಹೌದು
ಮುದುಕಿ ತಿಜೋರಿ ಕಡೆಗೆ ಹೋಯ್ತು.
ಹೌದು, ಸಣ್ಣ ಹೋಯ್ತು.
ಸಣ್ಣಾಗಿ ತಿಜೋರಿ ಕಡೆಗೆ ಹೋಗಿ ಎಲ್ಲಾ ರೇಷ್ಮೆ ಸೀರೆ ತಗೊಂಡು ಬಂದು ಸೊಸಿ ಕೈಯ ಕೊಟ್ಳು.
ಹಾ ಹೌದು, ಏನಪ್ಪ?
ಸೊಸಿ ಕೈಯ ಕೊಟ್ಟತಾಳ, ಸೊಸಿ ನನಗಂತೂ ವಯಸ್ಸಾಗ್ಯಾದ, ನಾ ಎಲ್ಲಿ ಹೋಗಕ್ಕೆಲ್ಲ ಬರಕ್ಕೆಲ್ಲ, ನೀ ಸಣ್ಣಕ್ಕೆದಿ ಹೋಗ್ತಿ ಬರ್ತಿ, ಎಲ್ಲಾರ ಹೋದಂದ್ರ ಇವ್ರು ರೇಷ್ಮೆ ಸೀರೆ ಹಾಕೊಂಡು ಹೋಗತ್ತೇಳಿ ಎಲ್ಲಾ ಕೊಟ್ಟಳು.
ಹ್ಮ್ ಆಗ್ಯಾದ. ಹೌದು. ಹಾ ಹೌದು. ಹೌದು ಹೌದು
ಸೊಸಿ ಮನಸ್ಸನ್ನು ಸ್ವಲ್ಪ ಫರಕ್ ಆಯ್ತು, ಚೇಂಜ್ ಆಯ್ತು.
ಹೌದು, ಚೇಂಜ್ ಆಯ್ತು. ಹಾ ಆಯ್ತು.
ಮತ್ ಹತ್ತು ದಿವಸ ಆಯ್ತು. ಮತ್ ಮುದುಕಿ ತಿಜೋರಿ ಕಡೆಗೆ ಹೋಯ್ತು.
ಹೌದು.
ತಿಜೋರಿ ಕಡೆಗೆ ಹೋಗಿ ಎಲ್ಲಾ ಬೆಳ್ಳಿ ಬಂಗಾರ ತಗೊಂಡು ಬಂದು ಸೊಸಿ ಕೈಯ ಕೊಟ್ಟು ಹೇಳ್ತಾಳ, ಸೊಸಿ ಮುದ್ದ ಇವತ್ತು ಇಲ್ಲಿ ನಾಳೆಗೆ ನಮ್ಮ ಮಣ್ಣಾಗ,
ಏನಪ್ಪ? ಹೌದು, ಇವತ್ತು ಮನ್ಯಾಗ ನಾಳೆ ಕುಡಿಯಾಗ.
ವಯಸ್ಸಾಗ್ಯದ ನನಗ, ನಾ ಎಲ್ಲಿ ಹೋಗಕ್ಕೆಲ್ಲ ಬರಕ್ಕೆಲ್ಲ, ಈ ಬಂಗಾರ ಬೆಳ್ಳಿ ಮನ್ಯಾಗ ಇಟ್ಟು ಏನ್ ಮಾಡ್ಲಿ ನೀನು, ಇವು ಎಲ್ಲಾ ಬಂಗಾರ ಬೆಳ್ಳಿ ನೀ ಮೈ ಮ್ಯಾಗ ಹಾಕೊಂಡು ಎಲ್ಲರ ಜಾತ್ರೆ ಕೇತ್ರಿಗೆ ಹೋಗವ ಅಂದ ಕೂಡ್ಲೇನೆ ಸೊಸಿ ಮನಸ್ಸು ಅರ್ಧ ಪರಾಕಾಯ್ತು,
ಹಾ ಹೌದು. ಹೌದು ಹೌದು. ಹ್ಮ್ ಹೌದು, ಅರ್ಧ ಫಿಫ್ಟಿ ಪರ್ಸೆಂಟ್.
ಅರ್ಧ ಪರಾಕಾಯ್ತು.
ಹಾ ಆಯ್ತು.
ಮತ್ ಒಂಬತ್ತು ದಿವಸ ಆಯ್ತು. ಆಸ್ತಿ ಪತ್ರ ಮುದುಕಿ ಸೊಸಿ ಹೆಸರಿಗೆ ಮಾಡ್ತು.
ಹೌದು, ಎಲ್ಲ ಎ ಟು ಜೆಡ್.
ಎಲ್ಲ ಸೊಸಿ ಹೆಸರಿಗೆ ಮಾಡಿ ಆಸ್ತಿ ಪತ್ರ ಸೊಸಿ ಕೈಯ ಕೊಟ್ಟು ಹೇಳ್ತಾಳ, ಸೊಸಿ ಮುದ್ದ ಇವತ್ತು ಇಲ್ಲಿ ನಾಳೆಗೆ ನಾ ಕುಣ್ಯಾಗ, ನೀ ಮನಿಗೆ ಸೊಸಿ ಅಲ್ಲ ನನ್ನ ಮಗಳು ಇದ್ದಂಗ ಅಂತ ಹೇಳಿದ್ರು.
ಹಾ ಏನಪ್ಪ? ಹ್ಮ್ ಹೌದು, ಇವತ್ತು ಮನ್ಯಾಗ. ಹೌದು ಹೌದು ಹೌದು.
ಎಲ್ಲ ಆಸ್ತಿ ಪತ್ರ ನಿನ್ನ ಹೆಸರಿಗೆ ಮಾಡೀನಿ, ಒಂದೇ ಒಂದು ಮೊಮ್ಮಗನಿಗೆ ಹಡ್ದು ಕೊಡು, ನಾ ಮೂಲ್ಯಾಗ ಆಡಿಸ್ಕೊತ ಕುಂದಿರ್ತೀನಿ ಅಂದು ಅತ್ತಿದ್ದಕ್ಕಿ.
ಹ್ಮ್ ಹೌದು.
ಸೊಸಿ ಎಲ್ಲ ಮಗಳು ಅಂದಾಳ ಅಂದ ಕೂಡಲೇನೆ ಆ ಅತ್ತಿ ಮಾತು ಕೇಳಿ ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹ್ಮ್ ಹೌದಪ್ಪ ಹೌದು.
ಅತ್ತಿ ತಾಯಿ ಗುಣದಕ್ಕೆ ಅದಾಳ, ಅತ್ತಿ ಕೊಲ್ಲಕ್ ನಾ ಹೊಂಟೀನಿ, ಇಂಥ ಅತ್ತಿ ಸತ್ತು ಅಂದ್ರ ನಾ ಯಾರು ಇದ್ ಏನ್ ಮಾಡ್ಲಿ ಅಂತೇಳಿ ಆಸ್ತಿ ಪತ್ರ ಅಲ್ಲೇ ಒಕ್ಕಾಡ್ದಳು.
ಅದಲ್ಲ. ಹೌದು. ಹೌದು. ಹೌದಪ್ಪ ಹೌದು.
ಒಕ್ಕಾಡಿ ಓಡ್ಕೋತ ತವ್ರ ಮನೆಗೆ ಬಂದ್ರು.
ಹ್ಮ್
ತವ್ರ ಮನೆಗೆ ಬಂದು ಮತ್ತೆ ತಂದೆ ತೆಕ್ಕಿಗೆ ಬಿದ್ದಳಕತ್ತಳು.
ಹೌದಪ್ಪ ಹೌದು. ಏನಂತ ಏನಂತ?
ಅವಾಗ ತಂದೆ ಎತ್ತಾನ, ಯವ್ವ ಯಾಕೆ ಅಳ್ಳಕತ್ತಿದಿ, ಇಪ್ಪತ್ತೊಂಬತ್ತು ದಿವಸ ಆಗ್ಯದ, ಒಂದೇ ದಿವಸ ಉಳ್ದಾದ, ಒಂದ್ ಗೋಳಿ ಹಾಕದ ಕೂಡಲೇ ಮುದುಕಿ ಸಾಯ್ತದ, ಇನ್ ಮ್ಯಾಲ ನೀ ಸಂತೋಷವಾಗಿರು ಮಗಳ ಅಂತ ಹೇಳ್ದ.
ಹ್ಮ್ ಆಗ್ಯಾದ. ಹೌದು. ಹ್ಮ್ ಹೌದು ಹೌದು.
ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸಾಯ್ಬೇಡ್ದ ಅಂತ ಹೇಳಿದಳು.
ಏನಪ್ಪ? ಹಾ
ಯಾಕೆ ಸಾಯ್ಬೇಡ ಅಂತ ಹೇಳಿ ಕೇಳ್ದ.
ಹಾ
ನಮ್ಮ ಅತ್ತಿ ಅತ್ತೆ ಅಲ್ಲಪ್ಪ, ನನ್ನ ತಾಯಿಕಿಂತ ಹೆಚ್ಚಿನ ಕೆದಾಳ, ನನಗ ಸೊಸಿ ಅಂದಿಲ್ಲ, ಬಾಯಿ ತುಂಬ ಮಗಳ ತಿಳ್ಕರ್ದಾಳ. ಅಂತ ಅತ್ತಿ ಸತ್ರ ಅಂದ್ರ ನಾ ಇದ್ದು ಏನ್ ಮಾಡ್ಲಿ, ಇದೇ ಮನ್ಯಾಗ ಊರ್ಲ್ ಹಾಕೊಂಡು ಸಾಯ್ತೀನಿ ಅಂದ್ರು ಮಗಳು.
ಹೌದು.
ಅವಾಗ ತಂದಿದ್ದ ಹೇಳ್ತಾನ, ಯವ್ವ ಒಂದೇ ಗೋಳಿ ನುಂಗಿದ್ರ ಮುದುಕಿ ಸಾಯ್ತದ, ಹೆಂಗ್ ಮಾಡ್ಲಿ ಅಂದ ಕೂಡಲೇ ಅವಾಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸಾಯೋದನ್ನ ಕಣ್ಣು ಮುಟ್ಟು ನೋಡಂಗಿಲ್ಲ, ನಮ್ಮ ಅತ್ತಿ ಸಾಯಕ್ಕಿಂತ ಮೊದಲು ನಾನೇ ಸಾಯ್ತೀನಿ ತಾ ಹಗ್ಗ ಅಲಕತ್ತಳ ಮಗಳು.
ಏನಪ್ಪ? ಹೋಗ್ಕಲ್ಲ. ಏನಪ್ಪ? ಇಲ್ಲ. ಹೌದು.
ಅವಾಗ ತಂದಿದ್ದ ಹೇಳ್ತಾನ, ಯವ್ವ ನೀನು ಸಾಯ್ಬೇಡ, ನಿಮ್ಮ ಅತ್ತಿನೂ ಸಾಯಲ್ಲ, ನಾ ನಿಮ್ಮ ಅತ್ತಿಗೆ ಸಾಯ ಗೋಳಿ ಕೊಟ್ಟಿಲ್ಲ, ಟಾಣಿಕ್ ಗೋಳಿ ಕೊಟ್ಟಿನಂದ ತಂದಿದ್ದಾವ.
ಏನಪ್ಪ? ಬೇಡ, ಹೌದು ಹೌದು.
ಇಲ್ಲಿ ಒಂದು ಮಾತು ಹೇಳ್ದವ, ನೋಡು ಮೊದಲು ನೀ ಸುದ್ದಿರು, ನೀ ನನ್ನ ಮಗಳೇ ಇರ್ಲಕ್ಕ, ನೀ ಸುದ್ದಿದ್ದೆ ಅಂದ್ರೆ ನಿಮ್ಮ ಮನ್ಯಾಗ ನಿಮ್ಮ ಅತ್ತಿ ಸುದ್ದಿ ಇರ್ತಾಳ.
ಏನು? ಹೌದು. ಇರಲಕ್ಕ. ಹೌದು ಹೌದು
ಮೊದಲು ನಿಮ್ ಮಗಳ ತರ ಅತ್ತಿಗೆ ನೋಡ್ಕೋಬೇಕಾಗ್ಯದ, ಅತ್ತಿ ತಾನೇ ತಾಯಿ ಆತಾಳ.
ಹೌದು ಹೌದು ಹೌದು.
ಇಲ್ಲಿ ಒಂದು ನಮ್ಮ ಅವನ ಬಳಗದವ್ರಿಗೆ ಒಂದು ಮಾತು ಹೇಳದದ, ನಿಮ್ಮ ಮನೆಗೆ ಬಂದಿರತಕ್ಕಂತ ಸ್ವಸ್ಥರಿಗೆ ಯಾರ ಮಗಳ ಅಂತೇಳಿ ಭಾವಿಸಿ ನಡೀತಿರ್ ನೋಡು, ಅವ್ರ ಮನ್ಯಾಗ ಸಾಯತನ ಜಗಳ ಬರ್ಲತ್ತ ಸಬದ ಕೈ.
ಏನ್ರಿ? ಹೌದು ಹೌದು.
ನಾಲಿಗೆ ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದಂತ ಹೇಳ್ಯಾರ.
ಹೇಳ್ಯಾರ.
ಅದಕ್ಕೆ ಎಲ್ಲಿ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ನಮ್ಮ ಉಭಯ ತಂಡದವ್ರಿಗೆ ಪ್ರಶ್ನೆ ಕೇಳೋದದ.
ಹಾ ಏನ್ರಿಪ್ಪ ಪ್ರಶ್ನೆ?
ಏನು ಪ್ರಶ್ನೆ ಕೇಳೋದಂತ ಕೇಳಿದ್ರ,
ಹ್ಮ್
ಪ್ರಶ್ನೆ ಏನು ಕೇಳೋದು ನಮ್ಮ ಉಭಯ ತಂಡದವ್ರಿಗೆ ಅಂತ ಕೇಳಿದ್ರ, ನನ್ನಪ್ಪ ಮಾಳಿಂಗರಾಯ ಕ್ವಾಣೂರು ಮಟ್ಟಕ್ಕ ಹಬ್ಬಕ್ಕೆ ಹೋಗುವಂತ ಸಮಯದೊಳಗ ಅಗಸರು ಮಲ್ಲಣ್ಣಗೆ ಹೇಳ್ತಾನ, ನನ್ನ ಮೈ ಮ್ಯಾಗಿನ ಬಟ್ಟಿ ಹೊಲಸಾಗ್ಯಾವ, ಈ ಬಟ್ಟಿ ತೊಳ್ಕೊಂಡ್ ಬಾ ಅಂತ ಹೇಳ್ದ.
ಏನ್ರಿಪ್ಪ? ಹೌದು. ಸಮಯದೊಳಗ ಏನತ್ತ? ಹ್ಮ್ ಹೌದೌದು ಹೇಳ್ದ.
ಅಂತರ್ಲೆ ಮಕ್ಕೊಂಡು ಅಂಗೈಯಾಗ ಒಣಗಿಸ್ಕೊಂಡ್ ಬಾ ಅಂತ ಹೇಳ್ದ.
ಹೌದು ಹೌದು.
ಹೆಂಗ?
ಅಂತರ್ಲೆ ಒಕ್ಕೊಂಡು ಹಂಗ ಒಣಗಿಸಂದ್ ಬಾ ಅಂತ ಹೇಳ್ದ.
ಸುಣ್ಣದ ನೀರಾಗ ಹಾಕಿ ಸುಡಬೇಡ, ಆ ಹಾಸಿಗಲ್ಲಿಗೆ ಬೀಸಿ ಒಗಿಬೇಡ.
ಹಾ ಹೌದು
ಸುಣ್ಣದ ನೀರಾಗ ಹಾಕಿ ಸುಡಬೇಡ, ಹಾಸಿಗಲ್ಲಿಗೆ ಬೀಸಿ ಒಗಿಬೇಡ, ಈ ಬಟ್ಟಿ ಕಾಲಾಗ ಹಾಕಿ ತುಳಿಬೇಡ ಅಂತ ಹೇಳಿ ಹೇಳಿ ಮಾಳಿಂಗರಾಯ ಅಗಸರು ಮಲ್ಲಣ್ಣ ಕೈಯ ಕೊಟ್ಟ.
ಹೌದು ಹೌದು ಹೌದು. ಹ್ಮ್
ಅಗಸರು ಮಲ್ಲಣ್ಣ ಹಾಲಿ ಹಳದಾಗ ಹೋಗಿ ವಿಚಾರ ಮಾಡ್ತಾನ, ಸಾವ್ಕಾರ ಬಟ್ಟಿ ರಾಜರ ಬಟ್ಟಿನೇನ ಹಂಗ ಹೋಗ್ಯಲ್ಲ, ಇವ ಹುಚ್ಚು ಕುರುಬನ ಬಟ್ಟಿನ ಹಂಗ್ಯಾಕ್ ಹೋಗಿಲ್ಲ ಅಂತ ಹೇಳಿ ಏನ್ ಮಾಡ್ದಂತ ಕೇಳಿದ್ರ, ತಾ ಕಾಲಾಗ ಹಾಕಿ ತುಳಿಲಿಕತ್ತ, ಸುಣ್ಣದ ನೀರಾಗ ಹಾಕಿ ಸುಳ್ಳಿಕತ್ತ, ಹಾಸಿಗಲ್ಲಿಗೆ ಬೀಸಿ ಒಗಿಲಿಕತ್ತ.
ಏನಂತ? ಹೌದು. ಹಾ ಹಾ ಏನು? ಹೌದಪ್ಪ ಹೌದು. ಹ್ಮ್ ಹೌದು.
ಅಲ್ಲಿ ಏನಾಯ್ತು ಅಂತ ಕೇಳಿದ್ರ, ಆ ಅಷ್ಟ್ ಮಾಡಿದ ಕೂಡಲೇನೆ ಅಗಸರು ಮಲ್ಲಣ್ಣಗೆ ಎತ್ತು ಒಗದಂಗ ಆಗ್ಲಕತ್ತು.
ಏನಾಯ್ತು? ಹೌದಪ್ಪ ಹೌದು.
ಎಲ್ಲಿ ಆಗ ಏನಾಗ್ಲಕತ್ತು?
ಎತ್ತಿ ಒಳದಂಗ ಅಲಕತ್ತು.
ಎತ್ತು ಒಗದಂಗ ಆಗ್ಲಕತ್ತು.
ಹ್ಮ್
ಆ ಮಾಳಿಂಗರಾಯ ಹೇಳಿದ್ ನಾ ಕೇಳಿಲ್ಲ, ಅವನ ಮಾತು ಮೀರಿ ಹಿಂಗ ಮಾಡಿ ನಂದ ಬಳಕ ನನಗ್ ಹಿಂಗ ಆಗಲಕತ್ತ ಅಂತ ಹೇಳಿ ಮನ್ಯಾಗ ಬಂದ ತಾಯಿ ಹೇಳ್ತಾನ, ಯವ್ವ ಮಾಳಿಂಗರಾಯರ ಒಂದು ಮಾತು ಹೇಳಿದ, ಸುಣ್ಣದ ನೀರಾಗ ಹಾಕಿ ಸುಡಬೇಡ ಅಂದಿಲ್ಲ, ಹಾಸಿಗಳಿಗೆ ಬೀಸಿ ಒಗಿಬೇಡ ಅಂತ ಹೇಳಿದ.
ಹೌದು ಹೌದು ಹೌದು. ಏನತ್ತ? ಹೌದು. ಹ್ಮ್
ಏನ್ ಅಂತರ್ಲೆ ಹಾಕೊಂಡು ಅಂಗಾಯ ಒಣಗಿಸ್ಕೊಂಡು ಬಾ ಅಂತ ಹೇಳಿ ಹೇಳಿದ್ದ.
ಹೌದು ಹೌದು
ಅವನ ಮಾತು ಮೀರಿ ಹಿಂಗ್ ಮಾಡಿನ ತಾಯಿ ನನಗ್ ಹಿಂಗ ಆಗಲ್ಕತ್ತದ ಅಂದ್ರ ಕೂಡ್ಲೇನೆ ಅವಾಗ ಆ ತಾಯಿ ಮತ್ತ ಅಗಸರು ಮಲ್ಲಣ್ಣ ಹೋಗಿ ಬೀಜ ಗುಂತಿಗೆ ಹೋದ್ರು.
ಹೌದಪ್ಪ ಹೌದು. ಹೋದ್ರು.
ಬೀಜ ಗುಂತಿಗೆ ಹೋದ ಕೂಡಲೇ ಬಾ ನಾವ್ ಮಾಡಿದ ತಪ್ಪಾಯ್ತು, ನಮಗ್ ಮನ್ನಿಸ್ ಅಂತೇಳಿ ಮಾಳಿಂಗ್ರನ ಪಾದಿಗೆ ಬಿದ್ರು.
ಹೌದು.
ಅವಾಗ ಮಾಳಿಂಗ್ರ ಎರಡು ಮಾತು ಹೇಳ್ಯಾನ.
ಏನು ಮಾತ?
ಅಗಸರು ಮಲ್ಲಣ್ಣಗ ಅಗಸರು ಮಲ್ಲಣ್ಣನ ತಾಯಿಗೆ ಎರಡು ಮಾತು ಹೇಳ್ಯಾನ.
ಹಾ.
ಅವು ಎರಡು ಮಾತು ಯಾವುವು ಅನ್ನುವಂಥದ್ದು ಒಂದೇ ಸಣ್ಣ ಪ್ರಶ್ನೆ ಐತಿ.
ಒಂದು ಹೌದು ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಯಥಾ ಪ್ರಕಾರ
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಓಕೆ.